ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿನ 75 ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ಯುಜಿಸಿ ನಿಯಮಾವಳಿಗಳ ಪ್ರಕಾರವೇ ನಡೆಸಬೇಕು ಎಂದು ಸಾಮಾಜಿಕ ಹೋರಾಟಗಾರ ಅಂಬಣ್ಣ ಅರೋಲಿಕರ್ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 17ರಿಂದ 20ರವರೆಗೆ ಬೆಂಗಳೂರಿನ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಡೆಯಲಿರುವ ಲಿಖಿತ ಪರೀಕ್ಷೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮೂಲಕ ನಡೆಸದೆ ಜಿಕೆವಿಕೆಯ ಕಂಟ್ರೋಲರ್ ಆಫ್ ಎಕ್ಸಾಮಿನರ್ ಮೂಲಕ ನಡೆಸಲು ಮುಂದಾಗಿರುವುದು ಸಂಪೂರ್ಣ ಅಕ್ರಮ ಮತ್ತು ಅನುಮಾನಾಸ್ಪದ ಕ್ರಮವಾಗಿದೆ ಎಂದು ಆರೋಪಿಸಿದರು. ಯುಜಿಸಿ ನಿಯಮಾವಳಿಗಳ ಪ್ರಕಾರ ನೇಮಕಾತಿ ನಡೆಸುವಂತೆ ಒತ್ತಾಯಿಸಿ ನಿರುದ್ಯೋಗಿ ಯುವಕ ಯುವತಿಯರು ನ್ಯಾಯಾಲಯದ ಮೊರೆ ಹೋದ ಪರಿಣಾಮ ಈಗಾಗಲೇ 3 ಬಾರಿ ನೇಮಕಾತಿ ಪ್ರಕ್ರಿಯೆ ಮುಂದೂಡಲ್ಪಟ್ಟಿದೆ. ಆದರೂ ಕುಲಪತಿ ಹನುಮಂತಪ್ಪ ಅವರು ನಿರುದ್ಯೋಗಿ ಯುವಕರಿಂದ 40ರಿಂದ 50 ಲಕ್ಷದವರೆಗೆ ಹಣ ವಸೂಲಿ ಮಾಡಿ ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಳಿಸಲು ಶತಾಯಗತಾಯ ಪ್ರಯತ್ನಿಸುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಕುಲಪತಿಗಳು ಇನ್ನು 3 ತಿಂಗಳೊಳಗೆ ನಿವೃತ್ತಿಯಾಗಲಿದ್ದು, ಈ ಅವಧಿಯಲ್ಲಿ ಸುಮಾರು 40 ಕೋಟಿ ಸಂಗ್ರಹಿಸುವ ಉದ್ದೇಶದಿಂದ ಅಕ್ರಮಗಳಿಗೆ ಮುಂದಾಗಿದ್ದಾರೆ ಎಂದು ದೂರಿದರು. ಈ ದುರಾಡಳಿತದಿಂದ ಬೇಸತ್ತ ನಿರುದ್ಯೋಗಿಗಳು ನ್ಯಾಯಾಲಯದ ಮೂಲಕ 3 ಬಾರಿ ನೇಮಕಾತಿ ಪ್ರಕ್ರಿಯೆಯನ್ನು ತಡೆಯಲು ಯಶಸ್ವಿಯಾಗಿದ್ದಾರೆ. ಈಗ ಸರ್ವೋಚ್ಚ ನ್ಯಾಯಾಲಯದ ಮೆಟ್ಟಿಲೇರಲು ಸಿದ್ಧತೆ ನಡೆಯುತ್ತಿದ್ದು, ಇದಕ್ಕೆ ಕನಿಷ್ಠ 6 ತಿಂಗಳು ಬೇಕಾಗಲಿದೆ. ಈ ನಡುವೆ ತಮ್ಮ ಹಗಲು ದರೋಡೆ ಮುಗಿಸಲು ಕೆಇಎ ಮೂಲಕ ಪರೀಕ್ಷೆ ನಡೆಸದೆ ಹಣ ಪಡೆದ ಅಭ್ಯರ್ಥಿಗಳಿಗೆ ಅನುಕೂಲವಾಗುವಂತೆ ಪ್ರಕ್ರಿಯೆ ನಡೆಸಲಾಗುತ್ತಿದೆ ಎಂದು ಆರೋಪಿಸಿದರು. ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಎಲ್ಲಾ ಚುನಾಯಿತ ಜನಪ್ರತಿನಿಧಿಗಳು ಒಂದು ವಾರದೊಳಗೆ ಕುಲಪತಿ ಹನುಮಂತಪ್ಪ ಅವರ ಸರ್ವಾಧಿಕಾರ ಧೋರಣೆ ಕಡಿವಾಣ ಹಾಕದಿದ್ದರೆ ರಾಯಚೂರು ಕೃಷಿ ವಿಶ್ವವಿದ್ಯಾಲಯಕ್ಕೆ ಬೀಗ ಜಡಿಯುವ ಹೋರಾಟಕ್ಕೆ ಮುಂದಾಗುವುದು ಅನಿವಾರ್ಯ ಎಂದು ಅಂಬಣ್ಣ ಅರೋಲಿಕರ್ ಎಚ್ಚರಿಕೆ ನೀಡಿದರು.
ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ 2023ರಿಂದ ನೇರ ನೇಮಕಾತಿ ಪ್ರಕ್ರಿಯೆ ಸ್ಥಗಿತಗೊಂಡಿದೆ. ಅದಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ರೋಸ್ಟರ್ ಮೇಂಟೈನ್ ಮಾಡಲಾರದು, ಮತ್ತು UGC ನಿಯಮಾವಳಿ ಪ್ರಕಾರ ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸಲಾರದೇ ಅಪಹಾಸ್ಯಕ್ಕೆ ಗುರಿಯಾಗಿದ್ದಾರೆ ಮಾನ್ಯ ಕುಲಸಚಿವರು, ಕುಲಪತಿಗಳು. ಕೃಷಿ ವಿಶ್ವವಿದ್ಯಾಲಯದಲ್ಲಿ ಮತ್ತೊಂದು ಇತ್ತೀಚೆಗೆ 3 ಸಲ ಮುಂದೂಡಿದ ನಂತರ 22/12/2025ಕ್ಕೆ ಮತ್ತೊಂದು ನೋಟಿಫಿಕೇಶನ್ ಆಗಿದೆ. ಆ ನೋಟಿಫಿಕೇಶನ್ ಪ್ರಕಾರ ಸುಮಾರು 75 ಪೋಸ್ಟ್ಗಳನ್ನು ತುಂಬತಕ್ಕಂಥ ಪ್ರಕ್ರಿಯೆಗೆ GKVKಯಿಂದ ಲಿಖಿತ ಪರೀಕ್ಷೆಯನ್ನು ಕರೆದಿದ್ದಾರೆ. ಆ್ಯಕ್ಚುಲಿ ಯೂನಿವರ್ಸಿಟಿಯ ನಿಯಮಾವಳಿಗಳ ಪ್ರಕಾರ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಗೆ ಅವರು ಎಕ್ಸಾಮ್ಸ್ ನಡೆಸಬೇಕಾಗಿತ್ತು. ಅದರ ವೈಲೇಷನ್ ಮಾಡಿ ನೊಂದ ವಿದ್ಯಾರ್ಥಿಗಳು ಎಷ್ಟೋ ಸಾರಿ ಕೋರ್ಟ್ಗೆ ಹೋದರೂ ಕೂಡ ಅದರ ವೈಲೇಷನ್ ಮಾಡೋದ್ರಲ್ಲೇ ಹನುಮಂತಪ್ಪ ಅವರು ನಿರತರಾಗಿದ್ದಾರೆ. ಇದು ಅರಾತುರಿಯ ಅಕ್ರಮದ ಸುಮಾರು ಕೋಟ್ಯಾಂತರ ಹಣದ ಭ್ರಷ್ಟಾಚಾರದ ಕರ್ಮಕಾಂಡಗಳನ್ನು ಮುಚ್ಚಿಕೊಳ್ಳಲಿಕ್ಕೆ ಅವರ ನಿವೃತ್ತಿ ವಯಸ್ಸು ಇನ್ನು 3 ತಿಂಗಳಿರೋದ್ರಿಂದ ಅಷ್ಟರೊಳಗಡೆ ಈ ಬ್ರಹ್ಮಾಂಡ ಭ್ರಷ್ಟಾಚಾರದ ಹಣವನ್ನೆಲ್ಲ ಲೂಟಿ ಮಾಡಿ ಮನೆಗೆ ಹೋಗ್ಬೇಕನ್ನೋ ಅರಾತುರಿಯಲ್ಲಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಮ್ಮ ಪತ್ರಿಕಾಗೋಷ್ಠಿಯ ಉದ್ದೇಶ ಒಂದು, ಈಗಾಗಲೇ ಕರೆದಿರ್ತಕ್ಕಂಥ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ರದ್ದುಪಡಿಸಿ ರೀನೋಟಿಫಿಕೇಶನ್ ಮಾಡಿ, ಈಗಾಗಲೇ 3 ವರ್ಷದ ಪ್ರಕ್ರಿಯೆ ಇದರಲ್ಲಿರೋದ್ರಿಂದ ಈ 3 ವರ್ಷದಲ್ಲಿ ಹಲವಾರು ನಿರುದ್ಯೋಗಿ ವಿದ್ಯಾವಂತರು ಈ ಉದ್ಯೋಗಕ್ಕೋಸ್ಕರ ಹಪಾಹಪಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಅವಕಾಶ ಸಿಗ್ತಕ್ಕಂಥ ಪ್ರಕ್ರಿಯೆಗೆ ಪಾರದರ್ಶಕವಾಗಿ ಮುಂದಾಗಬೇಕನ್ನೋದು ನಮ್ಮ ಆಗ್ರಹ. ಹಂಗಾಗಿ ಕರೆದಿರ್ತಕ್ಕಂಥ ಈ ಅಧಿಸೂಚನೆಯನ್ನು ರದ್ದುಪಡಿಸಿ ಮರು ಅಧಿಸೂಚನೆಯನ್ನು ಮಾಡಬೇಕನ್ನೋದು ನಮ್ಮ ಆಗ್ರಹ. ಅದ್ರ ಜೊತೆಗೆ ಬೆಂಗಳೂರಿನ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ GKVKಯಲ್ಲಿ ಇವರು ಲಿಖಿತ ಪರೀಕ್ಷೆ ಮಾಡ್ತಾರೆ. ಈ ಲಿಖಿತ ಪರೀಕ್ಷೆಯನ್ನು ಅಪ್ರೂವಲ್ ಮಾಡೋದು ಕೂಡ ಅಲ್ಲಿನ ಆ್ಯಕ್ಚುಲಿ VC approval ಮಾಡಬೇಕು, ಅದನ್ನು ರಿಜಿಸ್ಟರ್ ಅಪ್ರೂವಲ್ ಮಾಡಬೇಕು. ಆದರೆ ಅಲ್ಲಿ ಕಂಟ್ರೋಲರ್ ಆಫ್ ಎಕ್ಸಾಮಿನರ್ ಅಂತ GKVKಯ ಸಂಸ್ಥೆಯಿಂದ ಇವತ್ತಿದನ್ನು ನೋಟಿಫಿಕೇಶನ್ ಜಾರಿ ಮಾಡ್ತಾರೆ. ಇದು ಇಲ್ಲೀಗಲ್, ಆ್ಯಕ್ಚುಲಿ ಇದು ಸಾಮಾನ್ಯ ಜ್ಞಾನ. ಈಗಾಗಲೇ ಅವರು ಹೊರಡಿಸಿರ್ತಕ್ಕಂಥ ಅಧಿಸೂಚನೆಗಳು ಮತ್ತು ರದ್ದುಪಡಿಸಿರ್ತಕ್ಕಂಥ ಅಧಿಸೂಚನೆಗಳು ಕೂಡ VC ಅವರು ಅಪ್ರೂವಲ್ ಮಾಡಿದ್ದಾರೆ. ಇದರ ಅರ್ಥ ಈಗಾಗಲೇ 75 ಜನರಲ್ಲಿ ತಲಾ 50 ಲಕ್ಷ ಹಣವನ್ನು ನಿಗದಿ ಮಾಡಿಕೊಂಡು ತರಾತುರಿಯಲ್ಲಿ 3 ತಿಂಗಳೊಳಗಡೆ ಮಾಡಬೇಕು, ಇದನ್ನು ಮಾಡಿ ಮುಂದಕ್ಕೆ ಹೋಗ್ಬೇಕನ್ನೋ ತರಾತುರಿಯಲ್ಲಿ ಇವರಿದ್ದಾರೆ. ಹಂಗಾಗಿ ಅವ್ರು ಮಾಡಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರಗಳ ಬಗ್ಗೆ ನಾವು ಇಲ್ಲಿ ಉಲ್ಲೇಖ ಮಾಡ್ತೀವಿ. ಆದರೆ ಆದ್ಯತೆಯ ಪ್ರಶ್ನೆ ಏನಂದರೆ, ಅವರು ಫಸ್ಟ್ ಈ ನೋಟಿಫಿಕೇಶನ್ನ ಅವರಷ್ಟಿಗೆ ಅವರೇ ರದ್ದುಪಡಿಸಿದರೆ ಒಳ್ಳೆಯದು, ಲೆಕ್ಕಪತ್ರಗಳನ್ನು ಕೊಡೋಕೆ ಮುಂದಾಗಲ್ಲ. ಅದೇ ಥರ ರಾಜ್ಯ ಮಟ್ಟದ ಗ್ರಾಂಟ್ಸ್ ಸಂಬಂಧಪಟ್ಟಂಗೆ ಆಯಾ ಕಾಲೇಜುಗಳಿಗೆ ತಕ್ಕಂತೆ ಖರ್ಚು ಮಾಡಲಿಕ್ಕೆ ಅಧಿಕಾರ ಇದೆ. ಅದನ್ನು ಯಾವುದನ್ನು ಕಾಲೇಜಿಗೆ ಕೊಡಲಾರ್ದೆ ಇವರೇ ಖರ್ಚು ಮಾಡಿ ಅವರಿಂದ ಬಿಲ್ ತಗೊಂಡು 1 ಲಕ್ಷ ಸಂದಾಯ ಮಾಡಬೇಕಾಗಿದ್ರೆ 20% ಆ ಭ್ರಷ್ಟಾಚಾರವನ್ನು ಪರ್ಸೆಂಟೇಜನ್ನು ನಿಗದಿ ಮಾಡೋದ್ರ ಮೂಲಕ ತಮ್ಮ ವ್ಯವಹಾರಗಳನ್ನು ಮಾಡಿದರು. ಅದೇ ಥರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ವಿದೇಶಿ ಪ್ರವಾಸಕ್ಕೆ ಹೋಗಬೇಕಾಗಿದ್ದರೆ ಕೇವಲ ಅವ್ರು ಸೇರಿರ್ತಕ್ಕಂಥವ್ರು ಒಬ್ಬರನ್ನ ಮೂರು ಮೂರು ಸಲ ಕಳಿಸ್ತಾರೆ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಅಲ್ಲಿ ಆಡಳಿತ ಮಂಡಳಿ ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ರೆ ಅರ್ಥ ಆಗಿಲ್ಲ. ಒಬ್ಬರನ್ನ 3 ಸಲ ವಿದೇಶಿ ಕಳಿಸ್ತಾರೆ. ಎಲ್ಲ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕಳಿಸ್ಬೇಕಲ್ಲ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಅವ್ರ ಬಗ್ಗೆ ಯಾವುದೇ ಸರ್ಕಾರಗಳು ಅಥವಾ ಅಧಿಕಾರಿಗಳು ಬಂದಾಗ ಅಥವಾ ಸಚಿವರು ಬಂದಾಗ ಅವ್ರಿಗೆ ಮನವಿ ಪತ್ರ ಕೊಡಿಸೋಕೆ ಕೆಲವು ಒಂದು ಗ್ಯಾಂಗನ್ನು ಕ್ರಿಯೇಟ್ ಮಾಡಿಕೊಂಡು ಅವ್ರ ಮೂಲಕ ವಿದೇಶಿ ಪ್ರವಾಸ ಮಾಡಿ ಮೋಜು ಮಸ್ತಿಯಲ್ಲಿ ತೊಡಗಿದ್ದಾರೆ. ಫಾರ್ಮಾಲಿಟೀಸ್ ಪ್ರಕಾರ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕಲ್ಲ, ಅದನ್ನು ಯಾರು ಕೇಳ್ತಾ ಇಲ್ಲ. ಅದೇ ಥರ ವರ್ಗಾವಣೆ ಬಡ್ತಿಯಲ್ಲಂತೂ ಹೇಳೋ ಮಾತೇ ಇಲ್ಲ. ಕನಿಷ್ಠ ಗುತ್ತಿಗೆ ಆಧಾರದಲ್ಲಿ ತೆಗೆದುಕೊಳ್ತಕ್ಕಂಥ ಹುದ್ದೆಗಳಿಗೆ, ಡಿ ಗ್ರೂಪ್ ಹುದ್ದೆಗಳಿಗೆ 50,000ದಿಂದ 1 ಲಕ್ಷ ರೂಪಾಯಿ ನಿಗದಿ ಮಾಡಿದ್ದು. ಇದೇನು ಓಪನ್ ಸೀಕ್ರೆಟ್, ಅದರಲ್ಲಿ ರೋಷನೇ ಇಲ್ಲ. ಅವ್ರು ಯಾರು ತಿಂತಾರೆ ಅವ್ರು ಮಾಡೋದು. ಈ ಥರದ ಸುಮಾರು ಒಂಬತ್ತು ದೋಷಾರೋಪಣೆಗಳನ್ನು ನಾವು ಮಾಡಿದ್ವಿ. ಅದ್ರ ಬಗ್ಗೆ ಲಿಖಿತವಾಗಿ ತಮ್ಗೆ ಕೊಡ್ತಾ ಇದ್ವಿ. ಈಗ ಮೋಸ್ಟ್ಲಿ ಟೈಪ್ ಮಾಡೋದ್ರಲ್ಲಿ ನಮ್ಮ ಸ್ನೇಹಿತರು ಬಂದಿಲ್ಲ, ಹಂಗಾಗಿ ಒಂದಷ್ಟು ಲೇಟ್ ಆಗಿದೆ. ಈಗಲೂ ನಾವು ಹೇಳ್ತಾ ಇದ್ದೀವಿ, ಈ ನೇಮಕಾತಿಯನ್ನ ನಡೆಸಲಿಕ್ಕೆ ನಮ್ದು ಯಾವುದೇ ಅಭ್ಯಂತರ ಇಲ್ಲ, ಆದರೆ ಪಾರದರ್ಶಕ ನಡೆಸಬೇಕು. ನೀವು ನಿಮ್ಮಷ್ಟಿಗೆ ನೀವೇ ಈ ಅಧಿಸೂಚನೆಯನ್ನು ರದ್ದುಪಡಿಸಿ ಈ ಕೂಡಲೇ ಕೆಇಯಿಂದ, ಕರ್ನಾಟಕ ಎಜುಕೇಷನ್ ಅಥಾರಿಟಿಯಿಂದ ನೀವು ನೇಮಕಾತಿಗೆ ಮುಂದಾಗಬೇಕು. ಮತ್ತು ಈಗಾಗಲೇ 3 ವರ್ಷದಲ್ಲಿ ಹಲವಾರು ವಿದ್ಯಾರ್ಥಿಗಳು ಇದರಿಂದ ವಂಚಿತರಾಗಿದ್ದಾರೆ. ಅವ್ರಿಗೆ ಅವಕಾಶಗಳು ಕೊಡೋದ್ರ ಮೂಲಕ ಇದನ್ನು ಮುಂದೂಡ್ತಕ್ಕಂಥ ಕೆಲಸ ಮಾಡಬೇಕು. 3 ತಿಂಗಳಲ್ಲಿ ನೀವೇನು ಲೂಟಿ ಮಾಡ್ತೀವಿ ಅಂತ ಹೊರಟಿದ್ರಲ್ಲ, ಆ ಲೂಟಿಗೆ ಅವಕಾಶ ಕೊಡಂಗಿಲ್ಲ. ಜನವರಿ ಫಸ್ಟ್ ವೀಕಲ್ಲಿ ನಿಮ್ಮ ಲೆಕ್ಕಪತ್ರ ಚುಕ್ತ ಮಾಡ್ತೀವಿ ಅನ್ನೋದರ ಒಂದು ಪ್ರತಿಭಟನೆಯ ಪೂರಕವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಅಂದರೆ ಈಗ ಕನಿಷ್ಠ ಇದ್ರ ಬಗ್ಗೆ ಸಚಿವರೇ ಫೋನ್ ಮಾಡಿ ಮಾಡ್ಬೋದು. ಯಾಕಂದ್ರೆ ಸುಮಾರು 22 ದಿನಗಳಿದೆ. ಈಗಾಗಲೇ ಮೂರು ಸಲ ವಿದ್ಯಾರ್ಥಿಗಳು ಕೋರ್ಟ್ಗೆ ಹೋಗಿದ್ದಾರೆ, ಇದು ಮುಂದೂಡೋದು. ಈಗ ಅವ್ರೇನು ಮಾಡಿದ್ದಾರೆ, ಮತ್ತೊಂದು ಸಾರಿ ಇವರು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ವಿದ್ಯಾರ್ಥಿಗಳು. ಅಂದರೆ ಬೆಂದಿರ್ತಕ್ಕಂಥ, ನೊಂದಿರ್ತಕ್ಕಂಥ, ವಂಚನೆಗೊಳಗಾಗಿರ್ತಕ್ಕಂಥ ವಿದ್ಯಾರ್ಥಿ ಕೋರ್ಟ್ಗೆ ಹೋಗಿ ಇವರ ಪ್ರಕ್ರಿಯೆಗಳ ತಡೆಗಟ್ಟಬೇಕು. ಇದೆಂತ ವಿಪರ್ಯಾಸ! ಈಗ ಇದನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು, 6 ತಿಂಗಳಾಗ್ತದೆ. ಅಷ್ಟರೊಳಗಡೆ ನನ್ನ ಲೆಕ್ಕಪತ್ರ ಮುಗಿಸ್ಕೊಂಡು ಹೋಗ್ಬೇಕನ್ನೋ ಅರಾತುರಿಯಲ್ಲಿ ಹನುಮಂತಪ್ಪನವರು ಇದ್ದಾರೆ. ಅದಕ್ಕೋಸ್ಕರ ಈ ಜಿಲ್ಲೆಯ ಜನ, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಇದರ ಬಗ್ಗೆ ವಸ್ತುನಿಷ್ಠವಾಗಿ ಈ ಒಂದು ನೇಮಕಾತಿಗಳು ನಡೀತಕ್ಕಂಥ ಪ್ರಕ್ರಿಯೆಗೆ ಅವರನ್ನು ಎಚ್ಚರಪಡಿಸಬೇಕು. ಆ ಎಚ್ಚರಪಡಿಸ್ತಕ್ಕಂಥ ಜವಾಬ್ದಾರಿ ಎಲ್ಲ ಪ್ರತಿನಿಧಿಗಳು, ಚುನಾಯಿತ ಪ್ರತಿನಿಧಿಗಳು ಮಾಡ್ತಾ ಅಂತ ಭಾವಿಸಿದ್ವಿ. ಒಂದು ವೇಳೆ ಮಾಡದೆ ಹೋದರೆ ಖಂಡಿತ ನಾವೇ ಈ ಕಾರ್ಯಕ್ಕೆ ಮುಂದಾಗ್ತಕ್ಕಂಥದ್ದಕ್ಕೆ ಜಿಲ್ಲಾಡಳಿತ ಮತ್ತು ಸರ್ಕಾರ, ಸಂಬಂಧಪಟ್ಟಿರ್ತಕ್ಕಂಥ ಸಚಿವರೇ ಕಾರಣ ಆಗ್ತಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ಈಗಲೂ ಕೂಡ ಅವರು ಮೂರು ನೋಟಿಫಿಕೇಶನ್ಸ್ ಇದೆ, ನಾನು ಕೊಡ್ತೀನಿ ನಿಮಗೆ. ಈ ಇತ್ತೀಚೆಗೆ ಇವತ್ತು, ಅಂದರೆ ನಿನ್ನೆ 22ಕ್ಕೆ ಆಗಿರ್ತಕ್ಕಂಥ ನೋಟಿಫಿಕೇಶನ್ ನಾನು ಪತ್ರಕರ್ತರ ಗುಂಪಲ್ಲಿ ಹಾಕಿದ್ದೀನಿ. ನಿಮ್ಗೆ ಗೊತ್ತಿಲ್ಲ, ಅವರು ಬರೋದು ಲೇಟ್ ಆಗಿದ್ದಕ್ಕೋಸ್ಕರ. ಪ್ರತಿ ಈ ಮೂರು ನೋಟಿಫಿಕೇಶನ್ಸ್ ಏನು ರದ್ದಾಗಿದೆ, ಅದಕ್ಕೆಲ್ಲ ಅಪ್ರೂವಲ್ ಆನರೇಬಲ್ ವೈಸ್ ಚಾನ್ಸಲರೇ ಮಾಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಕೆಪಿ ಅನಿಲ್ ಕುಮಾರ್, ರಾಘವೇಂದ್ರ ಬೋರೆಡ್ಡಿ, ಜಿ ರಾಜು ಇದ್ದರು.